ಸುದ್ದಿಯ ಪ್ರಮುಖ ಅಂಶಗಳು: ಭಾರತದ ನೌಕಾಪಡೆಯು ಯುರೋಪಿಯನ್ ಯೂನಿಯನ್ ನೌಕಾಪಡೆ EUNAVFOR ಜೊತೆಗೆ ಸಮುದ್ರಾಭ್ಯಾಸ ನಡೆಸಿತು. ಈ ಅಭ್ಯಾಸವನ್ನು ಯುನಾಫೋರ್ನಿಂದ ಸಮನ್ವಯಗೊಳಿಸಲಾಯಿತು. ಭಾರತದಿಂದ ಎನ್ ಸೇದ ಮತ್ತು ಎಚ್ರ್ಗೆಟೆರೆ ಎಸ್ಪ್ಸ್ ನಾಯಿಯ ಹಡಗುಗಳು ಪಾಲ್ಗೊಂಡವು. ಈ ಅಭ್ಯಾಸವು ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ನಡುವಿನ ನೌಕಾ ಸಹಕಾರವನ್ನು ಬಲಪಡಿಸುವ ಗುರಿಯುಳ್ಳದು. ಮುಖ್ಯತೆ: ಈ ಅಭ್ಯಾಸವು ಸಹಕಾರ, ಸಾಮರಸ್ಯ ಮತ್ತು ಸಮುದ್ರ ಸುರಕ್ಷತೆಯ ಹಿತಾಸಕ್ತಿಗಳಿಗಾಗಿ ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ನಡುವಿನ ಬಾಂಧವ್ಯವನ್ನು ದೃಢಪಡಿಸುತ್ತದೆ. ಸಮುದ್ರದ ಕಾನೂನುಬದ್ಧತೆ ಮತ್ತು ನೀತಿ ಸ್ಥಾಪನೆಗೆ ಪೂರಕವಾಗಿದೆ. ಗಲ್ ಆಫ್ ಆದನ್ ಸಮುದ್ರದಲ್ಲಿ ನಡೆಯುವ ಈ ಅಭ್ಯಾಸವು ಯುರೋಪಿಯನ್ ನೌಕಾಪಡೆಯ EUNAVFOR ಎರಡು ಸಾವಿರ ಇಪ್ಪತ್ತೊಂದರ ನಂತರದ ಪ್ರಮುಖ ಅಭ್ಯಾಸವಾಗಿದೆ. EUNAVFOR ಅನ್ನು ಸೋಮಾಲಿಯಾ ಪ್ರದೇಶದಲ್ಲಿ ದೋಚಣೆಗಳ ವಿರುದ್ಧ ಎರಡು ಸಾವಿರ ಎಂಟರಲ್ಲಿ ಸ್ಥಾಪಿಸಲಾಯಿತು. ಈ ಅಭ್ಯಾಸವು ಭಾರತದ ನೌಕಾ ಶಕ್ತಿ ಮತ್ತು ಸಮುದ್ರ ಹಿತಾಸಕ್ತಿಗಳ ಉಳಿವಿಗೆ ಬಹುಮುಖ್ಯವಾಗಿದೆ.